Hi, welcome to my new vlog. ಇವತ್ತೇನಂದರೆ ಸೂರಳ್ಳಿಗೆ ಸಿದ್ಧಲಿಂಗೇಶ್ವರಪ್ಪರು ಮಾಡ್ತಿದ್ರು, ಕರೆದಿದ್ರು. ನಾವು ನಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಹೋಗ್ತಾ ಇದೀವಿ. ಬನ್ನಿ, ಹೋಗಿ ಸಿಗಲ್ಲ. ನಾವು ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದೀವಿ ಸೂರಳ್ಳಿಗೆ. ಹೋಯ್ತಾ ಸಿಗದ.
ಹಂಗೆ ಹೋಗ್ಬೇಕಾದ್ರೆ ನಮ್ಮೂರ ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು ಹೋಗ್ತಾ ಇದ್ದೀವಿ. ಸೂರಳ್ಳಿಗೆ ಬಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅವರೇ ಚಿಕ್ಕ ಬುದ್ಧಿಯವರು, ಅವ್ರಿಗೆ ಪಟ್ಟ ಕಟ್ಟವ್ರೆ. ದೇವ್ರ ಪ್ರಸಾದ ಯಾವ ಥರ ರೆಡಿ ಆಗ್ತಾಯಿದೆ ನೋಡಿ. ಫ್ಯಾಮಿಲಿ ಎಲ್ಲ ಪ್ರಸಾದ ಊಟಕ್ಕೆ ಕುಂತಿದ್ದು. ಪ್ರಸಾದ ಎಲ್ಲ ಮುಗಿಸ್ಕೊಂಡು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಹೋಗೋದ.
Hi, welcome to my new vlog. ನೆನ್ನೆ ವಿಡಿಯೋ ಅಷ್ಟೇ. ಇವತ್ತು ನಮ್ಮ ಬ್ರದರ್ನ ನಂಜನಗೂಡಿಗೆ ಬಿಡೋಕೆ ಹೋಗ್ತಾ ಇದ್ದೀವಿ. ಬಿಟ್ಬಿಟ್ಟು ಹಂಗೆ ಲೇಬರ್ ಕರ್ಕೊಬರೋದ ಬನ್ನಿ. ಹಂಗೆ ನಮ್ಮ ಬ್ರದರ್ ಬುಟ್ಟೆ ಹೋಗ್ತಾ ಇದ್ದಾನೆ. ಬಾಯ್. ಓಕೆ, ಬಾಯ್.
ಲೇಬರ್ ಕರ್ಕೊಬಂದು ಪೈರು ಹಾಕ್ಸ್ತಿದ್ದೀವಿ. ಇನ್ನೊಂದು ಬ್ಯಾಚ್ ಟೊಮೊಟೊ ಹಾಕ್ಸ್ತಿರೋದು. ಐದು ಸಾವಿರ ಪೈರು ಹಾಕದ. ಟೊಮೊಟೊ ಪೈರಿಗೆ ಔಷಧಿ ಸ್ಪ್ರೇ ಮಾಡಬೇಕಾಯ್ತು. ಅದಕ್ಕೆ ಡ್ರಮ್ಗೆ ನೀರು ತುಂಬ್ತಾ ಇದ್ದೀವಿ ನಾನು ನಮ್ಮ ಫ್ರೆಂಡು. ತುಂಬ ಆದ್ಮೇಲೆ ಸಿಗಲ್ಲ.
ಕೆಲಸ ಎಲ್ಲ ಮುಗೀತು. ಮನೆಗೆ ಅಪ್ಪ ಅಮ್ಮನ ಕರ್ಕೊಬಂದೆ. ಇವಾಗ ಲೇಬರ್ನ ಕಾರ್ ತಗೊಂಡು ಕಳ್ಪುರಕ್ಕೆ ಬಿಡೋಕೆ ಹೋಗ್ತಾ ಇದ್ದೀನಿ. ಬಿಟ್ಬಿಟ್ಟು ಬಂದು ಸಿಗ್ತೀನಿ. ಈ ಥರ ರಂಗೋಲಿ ಉಳೋಕ್ಕೆ ಔಷಧಿ ಸ್ಪ್ರೇ ಮಾಡ್ತಾಯಿದ್ದು. ಸ್ಪ್ರೇ ಮಾಡಿಬಿಟ್ಟು ಸಿಗದ. ಲೇಬರ್ ಬಿಟ್ಟಾಯಿತು. ಬನ್ನಿ, ಸ್ಪ್ರೇ ಮಾಡಿಬಿಟ್ಟು ಸಿಗದ. ಔಷಧಿ ಎಲ್ಲ ಹೊಡೆದು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗಿ ಸಿಗದ ಬನ್ನಿ. ನಿನ್ನೆ ವಿಡಿಯೋ ಅಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತೇನಂದರೆ ಜಮೀನು ಹತ್ರ ಬಂದಿದ್ದು. ನಮ್ಮ ಫ್ರೆಂಡು ಎಲ್ಲ ನಾಳೆ ಟೊಮೆಟೊ ಕೊಯ್ತಾರೆ, ಅದಕ್ಕೋಸ್ಕರ ಒಂದು ಸಡ್ಡು ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಬನ್ನಿ, ಸಿಗದ ಮಾಡ್ತಾ.
ನೋಡಿ, ಸಡ್ಡೆಲ್ಲ ಕಟ್ಟಾಯಿತು. ನೋಡಿ, ಈ ಥರ ಐತೆ. ಕಾಮೆಂಟ್ ಮಾಡಿ ಹೇಗೈತೆ ಅಂತ.
ಜಮೀನಿಂದ ಸೆಡ್ ಕಟ್ಬಿಟ್ಟು ಬಂದು ಟೈಮ್ ಆಯಿತು. ಇವಾಗ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ವೀಡಿಯೋ ಮಾಡ್ತಾಯಿರೋದು. ನಾಳೆ ತೋರಿಸ್ತೀನಿ ಸೆಡ್ ಯಾವ ಥರ ಕಟ್ಟಿದ್ದೀನಿ ಅಂದರೆ. ಈ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ಬನ್ನಿ, ಬಾಯ್.